ಫ್ರೆಂಡ್ಸ್, ದಪ್ಪ ಅವಲಕ್ಕಿಯನ್ನು ತಗೊಂಡು ಖಾರದ ಅವಲಕ್ಕಿ ಮಿಕ್ಸ್ಚರ್ ಹಾಗೂ ಸಿಹಿಯಾದ ಅವಲಕ್ಕಿ ಮಿಕ್ಸ್ಚರ್ ಎರಡು ಬಗೆಯ ಸ್ಪೆಷಲ್ ಆದ ತಿಂಡಿಯನ್ನು ಮಾಡುವ ವಿಧಾನವನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ತಗೊಳ್ತಾ ಇದ್ದೀನಿ. ದಪ್ಪ ಅವಲಕ್ಕಿ, ಗೇರು ಬೀಜ, ನೆಲಕಡಲೆ, ಹುರಿಕಡಲೆ, ಅದೇ ರೀತಿ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ನಾವು ತಗೊಳ್ಬೋದು. ಇಲ್ಲಿ ನಾನು ಒಣ ದ್ರಾಕ್ಷಿ ತಗೊಂಡಿದ್ದೀನಿ, ಹಾಗೆ ಸಕ್ಕರೆ ತಗೊಂಡಿದ್ದೀನಿ ಸಿಹಿ ಮಿಕ್ಸ್ಚರನ್ನು ತಯಾರಿಸೋದಕ್ಕೋಸ್ಕರ. ಮೊದಲಿಗೆ ಅವಲಕ್ಕಿಯನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಎಣ್ಣೆ ಹಾಕುವ ಅಗತ್ಯ ಇಲ್ಲ. ಇಲ್ಲಿ ದಪ್ಪ ಅವಲಕ್ಕಿಯನ್ನೇ ತಗೊಳ್ಬೇಕು. ಅದೇ ರೀತಿ ಒಂದು ಸ್ಪೂನ್ ತುಪ್ಪಕ್ಕೆ ನೆಲಕಡಲೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಗೇರುಬೀಜ ಹಾಗೆಯೇ ಹುರಿ ಕಡಲೆಯನ್ನು ಕೂಡ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಇವಾಗ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಸೇರಿಸ್ಕೊಳ್ಬೋದು. ಒಣ ದ್ರಾಕ್ಷಿನೇ ಸೇರಿಸ್ಕೊಳ್ಬೇಕಾಗಿಲ್ಲ. ಇಲ್ಲಿ ನಾನು ಒಣ ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೈಡಿಗಿಡಿ. ಇವಾಗ ಸಕ್ಕರೆಯನ್ನು ಪಾಕ ಬರಿಸ್ಕೊಳ್ಬೇಕು. ಸ್ವಲ್ಪವೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಎರಡು ಸ್ಪೂನ್ ನೀರನ್ನು ಹಾಕಿ ಒಂದು ಬೌಲ್ ಸಕ್ಕರೆಯನ್ನು ನಾನು ಎಳೆ ಪಾಕ ಬರಿಸ್ತಾ ಇದ್ದೇನೆ. ಇವಾಗ ನಿಮಗೆ ಪಾಕ ಬಂದಿರೋದು ಗೊತ್ತಾಗಿರುತ್ತೆ. ಈಗ ರೋಸ್ಟ್ ಆಗಿರುವಂಥ ಅವಲಕ್ಕಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೋಸ್ಟ್ ಮಾಡಿದಂತಹ ಡ್ರೈ ಫ್ರೂಟ್ಸು ನೆಲಕಡಲೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಿಹಿಯಾದ ಅವಲಕ್ಕಿ ಮಿಕ್ಸ್ಚರ್ ಚಟ್ಪಟ ಅಂತ ರೆಡಿಯಾಗುತ್ತೆ. ಅದೇ ರೀತಿ ಖಾರ ಮಿಕ್ಸ್ಚರ್ಗಾಗಿ ಮೊದಲಿಗೆ ನಾನು ದಪ್ಪ ಅವಲಕ್ಕಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ಇದನ್ನು ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಹುಷಾರಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಇದ್ರ ಜೊತೆಯಲ್ಲೇ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಡೀಪ್ ಫ್ರೈ ಆಗಬೇಕು, ಇಲ್ಲಾಂದರೆ ಮಿಕ್ಸ್ಚರ್ ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ಯಾವ ರೀತಿ ಕ್ರಿಸ್ಪಿಯಾಗಿ ಅವಲಕ್ಕಿ ರೆಡಿಯಾಗಿದೆ. ಇದಕ್ಕೆ ಸಾಲ್ಟ್, ಅದೇ ರೀತಿ ಅರಿಶಿನ ಹುಡಿ ಹಾಗೆಯೇ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಇದು, ಬೇಗನೂ ರೆಡಿ ಆಗುತ್ತೆ. ಇಲ್ಲಿ ಡ್ರೈ ಫ್ರೂಟ್ಸನ್ನು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿದರೆ ಗರಂ ಗರಂ ಖಾರವಾದ ಸ್ಪೈಸಿ ಅವಲಕ್ಕಿ ಮಿಕ್ಸ್ಚರ್ ರೆಡಿಯಾಗಿದೆ. ಫ್ರೆಂಡ್ಸ್, ಮನೆಗೆ ಯಾರಾದ್ರು ಗೆಸ್ಟ್ಗಳು ಬಂದಾಗ ಅಥವಾ ಯಾವುದೇ ಸೆಲೆಬ್ರೇಷನ್ ಟೈಮಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ.